Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಹುಟ್ಟು ಆಕಸ್ಮಿಕ, ಯಾರು ಅರ್ಜಿ ಕೊಟ್ಟು ಹುಟ್ಟೋದಿಲ್ಲ, ಅದು ನಮ್ಮ ಕೈಯಲ್ಲಿಲ್ಲ. ಸಾವು ನಮ್ಮ ಕೈಯಲ್ಲಿಲ್ಲ, ಯಾವುದು ನಮ್ಮ ಕೈಯಲ್ಲಿಲ್ಲ ಅದರ ಬಗ್ಗೆ ಬಹಳ ದೊಡ್ಡ ಚಿಂತನೆಯನ್ನು ನಾವು ಮಾಡ್ತೀವಿ. ಬದುಕು ನಮ್ಮ ಕೈಯಲ್ಲಿದೆ, ಯಾವುದು ನಮ್ಮ ಕೈಯಲ್ಲಿದೆ ಅದರ ಬಗ್ಗೆ ನಾವು ಚಿಂತನೆಯನ್ನು ಮಾಡೋದು. ಯಾವ ರೀತಿ ಬದುಕಬೇಕು, ಎಲ್ಲರಿಗೂ ಒಳ್ಳೆಯವರಾಗಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಾವು ತೆಗೆದುಕೊಂಡು ಹೋಗಿ ಒಂದು ಅತ್ಯಂತ ಸಂತೋಷ, ಸಮಾಧಾನ, ಸಮಾನತೆಯ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕನ್ನುವಂಥ ಮಾನವೀಯ ಗುಣಗಳನ್ನ ನಾವು ಇಟ್ಕೊಂಡು ಬದುಕಬೇಕು ಅನ್ನುವಂಥ ಕಲ್ಪನೆ ನಾವು ಬರಬೇಕು. ಇದೆ, ನಿಮಗೂ ಹೊಟ್ಟೆ ಹಸ್ತಿದೆ, ನನಗೂ ಹಸ್ತಿದೆ. ಹಸಿದ ಹೊಟ್ಟೆಗೆ ಎಲ್ಲ ವೇದಾಂತಗಳು, ಆದರ್ಶಗಳು ಹಸಿವಿನಿಂದಲೇ ಹುಟ್ಟುವುದು. ಎಲ್ಲಿ ಹಸಿವಿದೆ ಅಲ್ಲಿ ವೈಚಾರಿಕತೆ ಇದೆ, ಎಲ್ಲಿ ವೈಚಾರಿಕತೆ ಇದೆ ಅಲ್ಲಿ ಕ್ರಾಂತಿ ಇದೆ. ಯಾವಾಗ ಒಲೆಯಲ್ಲಿ ಬೆಂಕಿ ಇರೋದಿಲ್ವೋ, ಹೊಟ್ಟೆಯಲ್ಲಿ ಬೆಂಕಿ ಇರ್ತದೆ, ಅವಾಗ ಕ್ರಾಂತಿ ಆಗ್ತದೆ. ಆ ಕ್ರಾಂತಿಯನ್ನ ಮಾಡಿದವರು ನಮ್ಮ ಭಾಗದಲ್ಲಿ ಮತ್ತು ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ನಮ್ಮ ನಾರಾಯಣ ಗುರೂಜಿಯವರು. ಬಸವ ತತ್ವಗಳು ಮತ್ತು ನಾರಾಯಣ ಗುರೂಜಿಗಳ ತತ್ವಗಳು ಬಹಳ ಸಾಮ್ಯ ಇದೆ. ಸಮಾಜದಲ್ಲಿ ಮೇಲು ಕೀಳು ಇರಬಾರ್ದು ಅನ್ನುವಂಥ ಉನ್ನತವಾಗಿರುವಂಥ ಆದರ್ಶವನ್ನ ಕೇವಲ ಮಾತುಗಳಲ್ಲಿ ಅಲ್ಲ, ಯಾವ ರೀತಿ ಆಚರಣೆ ಮಾಡಿ ತೋರಿಸ್ಬೇಕು ಅಂತ ಹೇಳಿ ನಾರಾಯಣ ಗುರುಗಳು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಆ ಸಂದರ್ಭದಲ್ಲಿ ಕೆಳಮಟ್ಟದ ಸಮುದಾಯಗಳನ್ನ ಪ್ರವೇಶ ಮಾಡಕ್ ಬಿಡ್ತಾ ಇರಲಿಲ್ಲ. ಬಾವಿಗಳಿಂದ ನೀರು ತೆಗೆದುಕೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಯಾವುದೇ ಜನರನ್ನು ಒಪ್ಪಿಸಿ ಸಮಾಜದಲ್ಲಿ ಸಮಾನತೆಯನ್ನ ತಂದು ಬೋಧನೆಯನ್ನ ಮಾಡಿ ದೊಡ್ಡ ಆದರ್ಶಗಳನ್ನ ನಾರಾಯಣ ಗುರೂಜಿಯವರು ಬಿಟ್ಟೋಗಿದ್ದಾರೆ. ನಾವು ಯಾರು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತ ದೇಶದ ಇಷ್ಟು ಭವ್ಯವಾಗಿರುವಂತಹ ಒಂದು ಪರಂಪರೆ ಇದ್ರೆ ಇಂಥ ಗುರುಗಳಿಂದ ಜಗತ್ತಿನಲ್ಲಿ ಇವತ್ತು ಇಲ್ಲಿ ಆದಂತಹ ಭಕ್ತಿ ಕ್ರಾಂತಿ ಬೇರೆ ಯಾವ ದೇಶದಲ್ಲೂ ಆಗಿಲ್ಲ. ಅದರಲ್ಲಿ ನಾರಾಯಣ ಗುರೂಜಿಯವರ ದೊಡ್ಡ ಭಕ್ತಿ ಕ್ರಾಂತಿ ಇದೆ. ನಾರಾಯಣ ಗುರೂಜಿಯವರು ಕೇವಲ ಕರ್ನಾಟಕಕ್ಕೆ ಸೀಮಿತ ಇಲ್ಲ, ಕೇರಳ ಮತ್ತು ತಮಿಳುನಾಡಿನಲ್ಲೂ ಕೂಡ ಅವರ ಪ್ರಭಾವ ಬಹಳ ದೊಡ್ಡ ಪ್ರಮಾಣದಲ್ಲಿದೆ.
ಸಮಾನತೆಯನ್ನು ಆ ಕಾಲದಲ್ಲಿ ಸಾಧಿಸುವಂಥದ್ದು ಅಷ್ಟು ಸುಲಭವಾದ ಮಾತಿರಲಿಲ್ಲ. ಅದಕ್ಕೆ ಬಹಳಷ್ಟು ಕೆಚ್ಚದೆ ಇರಬೇಕು. ಸಮಾನತೆಯನ್ನು ಸಾರುವಂತ ಹಲವಾರು ಜನ ತಮ್ಮ ಪ್ರಾಣವನ್ನೇ ಬಿಡುವಂತಹ ಪರಿಸ್ಥಿತಿ ಆವತ್ತಿನ ಕಾಲದಲ್ಲಿ ಇತ್ತು. ಇವತ್ತಿಗೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಈ ಅಸಮಾನತೆಯನ್ನ, ಭೇದ ಭಾವಗಳನ್ನ, ಮೇಲು ಕೀಳು ಅನ್ನುವಂಥ ಭಾವವನ್ನ, ಕೆಲವು ಸಮುದಾಯಗಳನ್ನ ದೂರಿಡುವಂತಹ ವ್ಯವಸ್ಥೆ ನಾವು ನೋಡಿದಾಗ ನಮ್ಮ ಮನಸ್ಸಿಗೆ ನೋವಾಗ್ತದೆ. ಇವತ್ತಿನ 21ನೇ ಶತಮಾನದ ಆಧುನಿಕ ಕಲಿಯುಗದಲ್ಲಿಯೂ ಕೂಡ ಇಂಥ ಒಂದು ಅಲ್ಲಲ್ಲಿ ಅಲ್ಲಲ್ಲಿ ರೋಗಗಳು ಇದ್ದಾವೆ ಅಂತಂದಾಗ ಮನಸ್ಸಿಗೆ ಬಹಳ ವ್ಯಥೆ ಆಗ್ತದೆ. ನಾವೆಲ್ಲ ಬಹಳಷ್ಟು ಬೇರೆ ಬೇರೆ ವಿಚಾರದಲ್ಲಿ ಸುಧಾರಿಸಿದ್ದೇವೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ. ಆದರೆ ನಾವು ಇವತ್ತು ಮೌಲಿಕವಾಗಿ ನಾವು ಬೆಳೆದಿದ್ರೆ, ಮಾನವನ ಮೌಲ್ಯವನ್ನು ಎತ್ತಿ ಹಿಡಿದಿದ್ರೆ.
ಅವರು ಕಂಡಂತಹ ಅನುಭವ ಮಂಟಪವನ್ನ ಮಾದರಿಯಾಗಿಟ್ಟುಕೊಂಡು ಸರ್ವ ಸಮಾಜಗಳಿಗೂ ಸಾಮಾಜಿಕ ನ್ಯಾಯ ದೊರೀಬೇಕು ಎನ್ನುವಂಥ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಕೆಲಸವನ್ನ ಮಾಡಿದಂಥ ಒಬ್ಬ ಮುಖ್ಯಮಂತ್ರಿಗಳಿದ್ದಾರೆ ಕರ್ನಾಟಕದಲ್ಲಿ ಅಂತಂದ್ರೆ ಅದು ಬಸವರಾಜ ಬೊಮ್ಮಾಯಿ ಅವರು. ಇವತ್ತು ನಮ್ಮ ಇಂಥ ಒಂದು ಹಳ್ಳಿಗೆ ನಾರಾಯಣ ಗುರುಗಳ ಜಯಂತಿಗೆ ಆಗಮಿಸಿರೋದು ನಮಗೆ ವಿಶೇಷವಾದಂತಹ ಒಂದು ಸಂತಸವನ್ನು ಉಂಟು ಮಾಡಿದೆ. ನಮ್ಮ ಸಿ.ಸಿ. ಪಾಟೀಲ್ರವರು ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರಾದಂತಹ ಸಂದರ್ಭದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಂಥವ್ರು. ಅವರು ಸಹ ಬಂದಿರೋದು ಒಂದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಂಡಿದ್ದೀನಿ. ನಾನು ಯಾಕಪ್ಪ ಒಂದೆರಡು ಮಾತಾಡಬೇಕು ಅಂತಂದ್ರೆ, ನೀವೆಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತಹ ಬೊಮ್ಮಾಯಿಯವರನ್ನ ಹತ್ತಿರದಿಂದ ನೋಡಿದಂಥವ್ರು. ಅವರು ತಮ್ಮ ಆಡಳಿತಾವಧಿಯಲ್ಲಿ ಚಂದ್ರು ಲಮಾಣಿಯವರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಹೇಳ್ತೀನಿ. ನಾನು ಯಾಕೆ ಬೊಮ್ಮಾಯಿಯವ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅನ್ಸಿದೆ, ಯಾಕೆಂದ್ರೆ ಮನುಷ್ಯ ಯಾರೋ ಒಳ್ಳೆ ಕೆಲಸವನ್ನ ಮಾಡಿರ್ತಾರೋ ನೆನಪಿಸ್ಕೋಬೇಕು. ಅದು ದೇವರು ಮೆಚ್ಚುವಂತ ಕೆಲಸ ಅಂತೆ. ಅದನ್ನ ಮತ್ತೊಬ್ಬರು ಸಹ ಮಾಡಬೇಕು ಅಂತ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಬೊಮ್ಮಾಯಿಯವರು ಮಾಡಿದ್ದಾರೆ. ನಮ್ಮ ಬೊಮ್ಮಾಯಿಯವರ ಹತ್ರ ನಮ್ಮ ಹಿಂದುಳಿದ ಮತ್ತು ದಲಿತ ಮಠಾಧೀಶರ ಒಕ್ಕೂಟ ಅಂತ ಒಂದಿದೆ. ನಮ್ಮ ಕಾಗಿನೆಲೆ ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಯವರ ಅಧ್ಯಕ್ಷರು.
ನಾವೊಮ್ಮೆ ನಾವೆಲ್ಲ ಹಿಂದುಳಿದ ಮಠಾಧೀಶರು ಈಗ ಮಠಗಳನ್ನ ಕಟ್ಕೊಳ್ತಾ ಇದ್ದೀವಿ. ನಮಗೆ ಸರ್ಕಾರದ ಒಂದೊಂದಿಷ್ಟು ಸಹಕಾರ ಬೇಕು ಎನ್ನುವಂಥ ಒಂದು ಮನವಿಯನ್ನ ಬೊಮ್ಮಾಯಿಯವ್ರ ಹತ್ರ ಸಲ್ಲಿಸಿದ್ವಿ. ನಾವು ಬಹಳಷ್ಟು ಸಾರಿ ಅನೇಕ ಜನ ಮುಖ್ಯಮಂತ್ರಿಗಳಾದಾಗಲೂ ಸಹ ಇವತ್ತಿನವರೆಗೂ ಸಲ್ಲಿಸಿದ ಮನವಿಯನ್ನ ಕೊಡ್ತಾನೆ ಇದ್ದೀವಿ. ಆದರೆ ಆ ಮನವಿಯನ್ನ ಪುರಸ್ಕಾರ ಮಾಡಿ ಆ ಹಿಂದುಳಿದ ವರ್ಗಗಳ ಮಠಗಳು ಅಭಿವೃದ್ಧಿ ಆಗಬೇಕು, ಸಣ್ಣ ಸಮುದಾಯಗಳು ಮುನ್ನೆಲೆಗೆ ಬರಬೇಕು ಅನ್ನುವಂಥ ದೃಷ್ಟಿನ ಇಟ್ಕೊಂಡು 119 ಕೋಟಿಯನ್ನ ಕೊಟ್ಟಂತ ಏಕೈಕ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು. ಬಹಳ ದೊಡ್ಡ ಕೆಲಸ ಅದು, ಬಹಳ ದೊಡ್ಡ ಕೆಲಸ. ಯಡಿಯೂರಪ್ಪನವರು ಈ ಒಂದು ಮಠಗಳಿಗೆ ಅನುದಾನವನ್ನು ಕೊಡುವಂತ ಕೆಲಸವನ್ನ ಪ್ರಾರಂಭ ಮಾಡಿದ್ರೆ ಅದನ್ನ ಮುಂದುವರಿಸ್ತಾ ಹಿಂದುಳಿದ ಸಣ್ಣ ಸಣ್ಣ ಸಮುದಾಯಗಳು ಸಹ ಮುನ್ನೆಲೆಗೆ ಬರಬೇಕು, ಆ ಜನಾಂಗದ ಮಠಗಳ ಮೂಲಕವಾಗಿ ಆ ಒಂದು ಸಮುದಾಯ ಮೇಲೆ ಬರಬೇಕು ಎನ್ನುವಂತ ಒಂದು ಕನಸನ್ನ ಇಟ್ಕೊಂಡು ಕೆಲಸ ಮಾಡಿದಂತ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರು.
ಹಾರೈಸಿ ಜೋರಾದ ಚಪ್ಪಾಳೆಯ ಮೂಲಕ ಸನ್ಮಾನಿತರಿಗೆ ಹುರಿದುಂಬಿಸಬೇಕೆಂದು ಕಳಕಳಿಯ ವಿನಂತಿ.
ನನ್ನ ಕ್ಷೇತ್ರದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಈಡಿಗ ಸಮಾಜ ಇದೆ. ಹಾಗಾಗಿ ಇವತ್ತು ತಾಲೂಕಿನ ಕಾರ್ಯಕ್ರಮ ನಮ್ಮ ಪರಸಾಪುರ ಗ್ರಾಮದಲ್ಲಿ ತಾವೆಲ್ಲರೂ ಸಹಿತ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲವೂ ಸಹಿತ ಪಾಲ್ಗೊಂಡಿದ್ದೀವಿ. ವಿಶೇಷವಾದಂಥ ಈ ಕಾರ್ಯಕ್ರಮ, ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾರಾಯಣ ಗುರುಗಳು ಹಾಕಿದಂಥ ಮಾರ್ಗದಲ್ಲಿ ಈ ಸಮಾಜದ ಒಂದು ಉದ್ಧಾರಕ್ಕಾಗಿ ಅವರು ಶ್ರಮಿಸಿದ್ದಾರೆ. ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹಿತ ಮುಂದೂಡುವಂತ ಕಾರ್ಯ ಆಗಬೇಕು. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತಿನ ಈ ಸಣ್ಣ ಗ್ರಾಮಕ್ಕೆ ಬೊಮ್ಮಾಯಿ ಸಾಹೇಬರು ಬಂದಿದ್ದಾರೆ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮತ್ತು ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಸಣ್ಣ ಸಣ್ಣ ಸಮಾಜಕ್ಕೂ ಸಹಿತ ವಿಶೇಷವಾದ ಅನುದಾನವನ್ನು ಕೊಟ್ಟು ಅವನ್ನ ಎತ್ತಿ ಹಿಡಿಯುವಂತ ಕಾರ್ಯವನ್ನು ಇವತ್ತು ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಮಾಡಿದ್ದಾರೆ.